ಹುಟ್ಟುಹಬ್ಬವಿದೆ, ಹೇಗೆ ಆಚರಿಸೋಣ? ಸಿಂಹರಾಜ, ಕಾಡಿನಲ್ಲಿರುವ ಹುಲ್ಲುಗಳು ಕಡಿಮೆಯಾಗುತ್ತಿವೆ. ಇನ್ನು ತಿನ್ನಲು ಹುಲ್ಲೇ ಇಲ್ಲ. ಇನ್ನು ಹುಟ್ಟುಹಬ್ಬ ಹೇಗೆ?
ನಮಗೆ ತೊಂದರೆ ಇಲ್ಲ. ನಮ್ಮನ್ನು ಸಾಕುವ ಯಜಮಾನ ನಮಗೆ ಚೆನ್ನಾಗಿ ಹುಲ್ಲು ಹಾಕುತ್ತಾನೆ.
ನಮಗೂ ತೊಂದರೆ ಇಲ್ಲ. ನಮ್ಮನ್ನು ಯಾರು ಸಾಕದೇ ಇದ್ದರೂ ಊರಿನಲ್ಲಿ ನಮಗೆ ಧಾನ್ಯಗಳು ಸಿಗುತ್ತವೆ. ಊರಿನಲ್ಲಿರುವ ಪ್ರಾಣಿಗಳಿಗೆ ತೊಂದರೆ ಇಲ್ಲ, ಆದರೆ ಕಾಡಿನಲ್ಲಿರುವವರಿಗೆ ಮೇವು ಸಿಗುತ್ತಿಲ್ಲ. ಏನು ಮಾಡೋಣ?
ನಿಜ, ನಾವು ಕಾಡಿನಲ್ಲೂ ನಾಡಿನಲ್ಲೂ ಇರುವುದರಿಂದ ನಮ್ಮ ಆಹಾರಕ್ಕೆ ತೊಂದರೆ ಇಲ್ಲ.
ಇನ್ನೇನು ಮಳೆ ಬರುತ್ತಲ್ಲವೇ ಸಿಂಹರಾಜ, ಹುಲ್ಲು ಚೆನ್ನಾಗಿ ಬೆಳೆಯುತ್ತವೆ.
ಹೌದು ಹೌದು, ಮಳೆ ಬಂದರೆ ಜಿಂಕೆಗಳಿಗೆ, ಕಾಡೆಮ್ಮೆಗಳಿಗೆ ಚೆನ್ನಾಗಿ ಮೇವು ಸಿಗುತ್ತದೆ. ಓ, ನಿನಗೆ ಬಹಳ ಸಂತೋಷವಾಗುತ್ತಿದೆ. ಅವು ದಪ್ಪವಾದರೆ ನಿನಗೆ ಒಳ್ಳೆಯದಲ್ಲವೇ?
ಮಿಯಾವ್ ಮಿಯಾವ್ ಸಿಂಹ ನಮಗೆಲ್ಲ ರಾಜ. ರಾಜನ ಮಗಳ ಹುಟ್ಟುಹಬ್ಬವನ್ನು ಚೆನ್ನಾಗಿ ಆಚರಿಸಲೇಬೇಕು. ನನ್ನನ್ನು ಸಾಕುವ ಯಜಮಾನನ ಮನೆಯಿಂದ ಹಾಲು ತರಬಲ್ಲೆ.
ಹೌದು, ನಾನು ಬಿಳಿ ತೋರಣ ಕಟ್ಟಿ ಕಾಡನ್ನು ಸಿಂಗರಿಸುತ್ತೇನೆ.
ನಾನು ಔತಣಕ್ಕೆ ಹಣ್ಣುಗಳನ್ನು ತರಬಲ್ಲೆ. ಎಲ್ಲರೂ ಕೇಳಿ, ಎಲ್ಲರೂ ಕೇಳಿ, ನನ್ನ ಮಗಳ ಹುಟ್ಟುಹಬ್ಬವನ್ನು ಈ ವರ್ಷ ಮಾಡುವುದು ಬೇಡ. ಮಳೆ ಬರಲಿ, ಹುಲ್ಲು ಬೆಳೆಯಲಿ, ಎಲ್ಲರೂ ಚೆನ್ನಾಗಿ ತಿನ್ನಲಿ. ಮುಂದಿನ ವರ್ಷ ಸಂಭ್ರಮದಿಂದ ಆಚರಿಸೋಣ. ಈಗ ಸಭೆಯನ್ನು ಮುಕ್ತಾಯ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಮರಗಿಡವನ್ನು ಬೆಳೆಸಿ ಮತ್ತು ಪರಿಸರವನ್ನು ಉಳಿಸಿ. Thank you.